ನಮ್ಮಲ್ಲಿ ನಾಗರಾವು ಮತ್ತೆ ಮಂಡ್ಲಾವು ಎರಡೇ ತುಂಬಾ ವಿಷಕಾರಿಯಾದಂಥ ಹಾವು ಅಂತ ಜನ ತಿಳ್ಕೊಂಡಿರೋದು. ಬಟ್ ಅವು ಎರಡು ಹಾವುಗಳಿಗಿಂತನೂ ತುಂಬಾ ವಿಷಕಾರಿಯಾದಂಥ ಹಾವು ಇದು.
ಓಕೆ.
ಕಟ್ಟಾವಲ್ಲಿ ಮೂರು ಪ್ರಭೇದ ಬರ್ತವೆ.
ಹಾ, ನಿಜ.
ಆಮೇಲೆ 3 ದಿನ ಆದ್ಮೇಲೆ ಅವ್ರ ಮನೆಯವ್ರಿಗೆ ಹೇಳ್ತಾರೆ, ಯಾವ್ದೋ ಹಾವಿನ ಮರಿ ಬಂದಿತ್ತು, ನಾವೇ ಹೊಡೆದು ಸಾಯಿಸ್ತೋ ಅಂತ.
ನೋಡೋದಕ್ಕೆ ತುಂಬಾ ಚಿಕ್ಕದಾಗಿದ್ರು ಕೂಡ ಇದರ ಅಪಾಯ ತುಂಬಾ ಜಾಸ್ತಿ. ಈ ಹಾವು ನಾಗರದಾವು ಮತ್ತೆ ಮಂಡಲದ ಹಾವಿಗಿಂತ ಹೆಚ್ಚು ವಿಷವಾಗಿರುವಂತಹ ಹಾವು. ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ Arun Chittu. ಮೊನ್ನೆ ಮೊನ್ನೆ ಅಷ್ಟೇ ಸ್ನೇಕ್ ಮಹೇಶ್ ಸರ್ ಅವ್ರಿಗೆ ಸಿಕ್ಕಿರುವಂಥ, ಮೊನ್ನೆ ಮೊನ್ನೆ ಅಷ್ಟೇ ಸ್ನೇಕ್ ಮಹೇಶ್ ಸರ್ ಅವರು ರಕ್ಷಣೆ ಮಾಡಿರುವಂಥ ಈ ಹಾವಿನ ಬಗ್ಗೆ ಒಂದಷ್ಟು ಮಾಹಿತಿನ ತಿಳಿಸಿ ಅಂದಾಗ ಅವರು ತುಂಬಾ ಖುಷಿಯಿಂದ ಈ ಹಾವಿನ ಬಗ್ಗೆ ಒಂದಷ್ಟು ಮಾಹಿತಿ ತಿಳಿಸಿದ್ರೆ, ಇದು ಯಾವ ಹಾವು ಮತ್ತೆ ಇದರ ಅಪಾಯ ಏನು ಮತ್ತೆ ಇದ್ರ ಬಗ್ಗೆ ಇರುವಂತಹ ಮಾಹಿತಿಗಳೇನು ಎಲ್ಲವನ್ನು ಕೂಡ ನಮ್ಮ ವಿಡಿಯೋದಲ್ಲಿ ಕಂಪ್ಲೀಟ್ ಆಗಿದೆ. ವಿಡಿಯೋನ ಕೊನೆ ತನಕ ನೋಡಿ. ಸರ್, ಇದು ಯಾವ ಹಾವು ಇದು?
ಇದು ಕಟ್ಟಾವು ಅಂತ ಹೇಳ್ತೀವಿ ನೋಡಿ.
ಹಾ.
ಕಟ್ಟಾವು ಪ್ರಭೇದಕ್ಕೆ ಸೇರಿದಂತ ಹಾವು.
ಓಕೆ.
ಕಟ್ಟಾವಲ್ಲಿ ಮೂರು ಪ್ರಭೇದ ಬರ್ತವೆ.
ಹಾ.
ಇದನ್ನ ಕಾಮನ್ ಕ್ರೇಟ್ ಅಂತ ಹೇಳ್ತೀವಿ.
ಹಾ. ಇದು ಎಷ್ಟು ಡೇಂಜರಸ್ ಸರ್ ಇದು?
ಒಂದು ನಿಮಿಷ. ಇದು ನೋಡಿ, ಇದು ಗಾತ್ರ ನೋಡ್ಲಿಕ್ಕೆ ತುಂಬಾ ಸಣ್ಣ ಇರೋದ್ರಿಂದ ಯಾರೋ ಇದ್ರ ಬಗ್ಗೆ ತಲೆ ಕೆಡ್ಸ್ಕೊಳ್ಳಲ್ಲ.
ಹಾ. ಓಕೆ.
ನಮ್ಮಲ್ಲಿ ನಾಗರಾವು ಮತ್ತೆ ಮಂಡ್ಲಾವು ಎರಡೇ ತುಂಬಾ ವಿಷಕಾರಿಯಾದಂಥ ಹಾವು ಅಂತ ಜನ ತಿಳ್ಕೊಂಡಿರೋದು.
ಹಾ.
ಬಟ್ ಅವು ಎರಡು ಹಾವುಗಳಿಗಿಂತನೂ ತುಂಬಾ ವಿಷಕಾರಿಯಾದಂಥ ಹಾವು ಇದು. ಇದನ್ನ ಕಾಮನ್ ಕ್ರೇಟ್ ಅಂತ ಹೇಳ್ತೀವಿ, ಕನ್ನಡದಲ್ಲಿ ಕಟ್ಟಾವು ಅಂತ ಹೇಳ್ತೀವಿ.
ಓಕೆ.
ನೋಡಿ, ಹಳ್ಳಿಗಳಲ್ಲಿ ಹಿಂದೆ ಹೇಳ್ತಾ ಇದ್ರು, ಕಟ್ಟಾವು ಕಡಿದ್ರೆ ಕಟ್ ಕಟ್ಗೂ ವಿಷ ಅಂತ ಹೇಳ್ತಾ ಇದ್ರು.
ಹಾ.
ಇದೇ ಹಾವನ್ನ. ತುಂಬಾ ಡೇಂಜರಸ್ ಸ್ನೇಕ್ ಇದು.
ಸರ್, ಇದ್ರಲ್ಲೂ ಬೇರೆ ಬೇರೆ ಜಾತಿ ಬರ್ತಾವ?
ಬೇರೆ ಪ್ರಭೇದ ಬರ್ತವೆ.
ಕಟ್ಟಾವಲ್ಲ?
ಇನ್ನೊಂದು ಕುಕ್ಕರಿ ಅಂತ ಬರುತ್ತೆ, ಅದು ಗ್ರೇ ಕಲರ್ ಇರುತ್ತೆ.
ಹಾ.
ಅದು ನಾನ್ ವೆನಮಸ್ ಅಂದ್ರೆ ವಿಷರಹಿತವಾದಂತ ಹಾವು.
ಹಾ.
ಇನ್ನೊಂದು ಉಲ್ಫ್ ಅಂತ ಬರುತ್ತೆ, ಪಿಂಕ್ ಕಲರ್ ಬರುತ್ತೆ.
ಹಾ.
ಅವೆರಡರಿಂದ ಏನು ತೊಂದರೆ ಇಲ್ಲ. ಇದು ನೋಡಿ, ಇದು ಬ್ಲ್ಯಾಕ್ ಕಲರ್ ಬಂದು ವೈಟ್ ರಿಂಗ್ಸ್ ಬರುತ್ತೆ.
ಹಾ.
ಇದು ತುಂಬಾನೇ ಡೇಂಜರಸ್ ಇದು. ಇವು ಮನೆ ಒಳಗಡೆ ಏನಕ್ಕೆ ಬರ್ತವೆ ಅಂತಂದ್ರೆ, ಇವು ಹಲ್ಲಿಗಳು ಅಂದ್ರೆ ತುಂಬಾ ಇಷ್ಟ ಇವಕ್ಕೆ.
ಹಾ.
ಆದ್ರಿಂದ ಎಲ್ಲ ಮಲಗಿದ ಮೇಲೆ ಮನೆ ಒಳಗಡೆ ಹಲ್ಲಿ ತಿನ್ಲಕ್ಕೋಸ್ಕರ ಇವು ಮನೆ ಒಳಗಡೆ ಬರ್ತಕ್ಕಂಥದ್ದು. ಜಾಸ್ತಿ ಇವು ರಾತ್ರಿ ಹೊತ್ತು ಸಂಚಾರ ಮಾಡ್ತಕ್ಕಂಥ ಹಾವು.
ಸರ್, ಇವಾಗ ಇದರ ವಯಸ್ಸು ಎಷ್ಟು ಅಂತ ಗುರುತಿಸ್ಬೋದಾ ಅಥವಾ?
ಅಲ್ಲ, ವಯಸ್ಸು ನಿಮಗೆ ಕರೆಕ್ಟಾಗಿ ಹೇಳಲಿಕ್ಕಾಗಲ್ಲ. ಆ ಹಿಂದ್ಗಡೆ ಇದನ್ನ ನೋಡಿದ್ರೆ ನಾವು ಕರೆಕ್ಟಾಗಿ ವಯಸ್ಸು ಹೇಳ್ಬೋದು ಅವುಗಳಿಗೆ. ಆಮೇಲೆ ಇನ್ನೊಂದೇನು ಅಂತಂದ್ರೆ ಗಂಡು ಮತ್ತೆ ಹೆಣ್ಣು ಹಾವುಗಳಲ್ಲಿ. ಈಗ ಬೇರೆ ನೀವು ಯಾವುದೇ ಪ್ರಾಣಿನ ನೋಡಿದ ತಕ್ಷಣ ಹೇಳ್ಬೋದು.
ಹೌದು.
ಈಗ ಒಂದು ಹುಡುಗನಿಗೆ ಹುಡುಗಿ ಡ್ರೆಸ್ ಹಾಕಿರ್ತಾರೆ, ಇಲ್ಲ ಹುಡುಗಿಗೆ ಹುಡುಗನ್, ಅವ್ರು ಯಾವುದೇ ಥರ ಮೇಕಪ್ ಮಾಡಿದ್ರು ಮೇಲ್ ಅಥವಾ ಫಿಮೇಲ್ ಅಂತ ನಾವು ರೆಕಗ್ನೈಸ್ ಮಾಡ್ತೀವಿ.
ಹೌದು.
ಬಟ್ ಹಾವುಗಳಲ್ಲಿ ಅಷ್ಟು ಈಸಿಯಾಗಿ ಹೆಣ್ಣಾವು ಮತ್ತು ಇದು ಗಂಡಾವು ಅಂತ ನಾವು ಹೇಳಲಿಕ್ಕಾಗಲ್ಲ. ಅದನ್ನು ನೋಡಿದ್ರೇನೆ ನಿಮಗೆ ಮೇಲ್ ಆ್ಯಂಡ್ ಫಿಮೇಲ್ ಅಂತ ಗೊತ್ತಾಗ್ತಕ್ಕಂಥದ್ದು.
ಸರ್, ಯಾವ್ಯಾವ ಪ್ರದೇಶಗಳಲ್ಲಿ ಇದು ಹೆಚ್ಚಾಗಿ ಕಂಡು ಬರ್ತವೆ?
ನೋಡಿ, ಇದು ಈಗ ಇದು ನಮ್ಮ ಸುತ್ತಮುತ್ತನೇ ತುಂಬ ಜಾಸ್ತಿ ಇದೆ.
ಹಾ.
ನಾನು ಹೇಳೋದು ಇದು ಮನೆ ಒಳಗಡೆ ಬಂದಾಗ ಏನು ಮಾಡ್ತಾರೆ ಹೆಂಗಸರು, ಇದೇ ತುಂಬಾ ದಪ್ಪ ಸಿಕ್ಕಿರೋದು ಇಲ್ಲಿವರೆಗೆ, ಇದರಲ್ಲಿ ಅರ್ಧ ಬರುತ್ತೆ, ಲೆಂತು ಕಡಿಮೆ ಇರುತ್ತೆ.
ಹಾ. ಹ್ಮ್.
ಆದ್ರಿಂದ ಏನ್ ಮಾಡ್ತಾರೆ, ಈಗ ನಿಮ್ಮ ಮನೇಲಿ ನಿಮ್ಮ ಅಮ್ಮ ಆಗಿರ್ಬೋದು, ಯಾರೇ ಆಗಿರ್ಬೋದು, ನೋಡ್ತಾರೆ ಅದನ್ನ, ಅಯ್ಯೋ ಇದೇನ್ ಮಾಡುತ್ತೆ ಇಷ್ಟು ಪುಟ್ಟದಾಗಿದೆಯಲ್ಲ, ಅದರದ್ದು ಅಪಾಯನೇ ಗೊತ್ತಿರಲ್ಲ.
ಹೌದು.
ಅವ್ರೇನ್ ಮಾಡ್ತಾರೆ, ಯಾರಿಗೂ ಹೇಳೋದು ಇಲ್ಲ, ಒಂದು ಸಣ್ಣ ಕೋಲ್ ತಗೊಂಡು ಅದನ್ನ ಒಡೆದು ತಾವೇ ಸಾಯಿಸ್ತಾರೆ.
ಹೌದು.
ಆ ಪೂರ್ತಿ ಸತ್ತು ಇರಲ್ಲ. ನೋಡಿ, ನಾವೇ ಇಷ್ಟು ದೊಡ್ಡ ಸ್ಟಿಕ್ ಯೂಸ್ ಮಾಡಿ ನಾವೇ ಭಯಪಟ್ಟು ರೆಸ್ಕ್ಯೂ ಮಾಡ್ತೀವಿ.
ಹೌದು.
ಅವ್ರೇನ್ ಮಾಡ್ತಾರೆ, ಸಾಯಿಸ್ಬಿಟ್ಟು ಇಷ್ಟ ಹತ್ತಿರದಲ್ಲಿ ಕೈ ಇಟ್ಕೊಂಡು ತಗೊಂಡೋಗಿ ಹೊರಗಡೆ ಬಿಸಾಕ್ತಾರೆ, ಅರ್ಧ ಜೀವ ಇರುತ್ತೆ.
ಹೌದು, ನಿಜ.
ಆಮೇಲೆ 3 ದಿನ ಆದ್ಮೇಲೆ ಅವ್ರ ಮನೆಯವ್ರಿಗೆ ಹೇಳ್ತಾರೆ, ಯಾವ್ದೋ ಅವ್ರ ಮರಿ ಬಂದಿತ್ತು, ನಾವೇ ಹೊಡೆದು ಸಾಯಿಸ್ತೋ ಅಂತ. ಬಟ್ ರೆಸ್ಕ್ಯೂವರ್ಸ್ ನಾವೇನೆ ಇದನ್ನ ರೆಸ್ಕ್ಯೂ ಮಾಡ್ಬೇಕಾದ್ರೆ ತುಂಬಾ ಅಲರ್ಟ್ ಆಗಿ ಮಾಡ್ತೀವಿ. ಇದು ಬೈಟ್ ಮಾಡಿದ್ರೆ ನಿಮಗೆ ಹೊಟ್ಟೆ ಉರಿ ಸ್ಟಾರ್ಟ್ ಆಗುತ್ತೆ ಒಂದು ಹಾಫ್ ಆನ್ ಅವರ್ ಬಿಟ್ಟು.
ಹಾ.
ಬೇರೆ ಪ್ರಾಣಿಗಳ ಹಾವುಗಳಲ್ಲಿ ಕಚ್ಚಿದಾಗ ನಿಮಗೆ ಅಲ್ಲಿ ಉರಿ ಬರುತ್ತೆ, ಇದರಲ್ಲಿ ಹೊಟ್ಟೆ ಉರಿ ಬರ್ತಕ್ಕಂಥದ್ದು, ಕಣ್ಣು ಮಂಜಾಗುತ್ತೆ, ನಾಲ್ಗೆ ಮಂದೆ ಆಗುತ್ತೆ.
ಹಾ. ಸರ್, ಅಂದ್ರೆ ಪ್ರಥಮ ಚಿಕಿತ್ಸೆ ಅಂತ ಬಂದ್ರೆ ಎಷ್ಟೊತ್ತು ತನಕ ಇದು ಮಾಡ್ಕೋಬೋದು ಇದ್ರ?
ಬಂದ್ರೆ ಪ್ರಥಮ ಚಿಕಿತ್ಸೆ ನೀವು ಬೇಗ ಹಾಸ್ಪಿಟ್ಲಿಗೆ ಹೋಗೋದು ಬೆಟ್ರು. ಫಸ್ಟ್ ಏಡ್ ಅಂತ ಏನು ಬೇಕಾಗಿಲ್ಲ.
ಹ್ಮ್.
ಹಿಂದೆ ಏನು ಮಾಡ್ತಾ ಇದ್ರು ಜನಗಳು, ಆ ಕಟ್ ಮಾಡಿ ಆ ಬ್ಲಡ್ ಎಲ್ಲ ತೆಗಿತಾ ಇದ್ರು. ಅದು ಬೇಡ ಅಂತಲೇ ಹೇಳ್ತೀವಿ, ಇದು ಅಷ್ಟು ಸೂಕ್ತ ಅಲ್ಲ. ಯಾಕೆಂದರೆ ನರ್ವಸ್ ಸಿಸ್ಟಮ್ ಗೇಟ್ ಆಗುತ್ತೆ ಇವರು ಬ್ಲೇಡ್ ಮಾಡಿದಾಗ. ಆ ಮೂಮೆಂಟ್ಸ್ ಕೊಡಬಾರ್ದು. ನಿಮ್ಗೆ ಎಲ್ಲಿಗೆ ಬೈಟ್ ಆಗಿರುತ್ತೆ, ಕೈ ಅಥವಾ ಕಾಲು, ಆ ವ್ಯಕ್ತಿಗೆ ನೀವು ಮೂಮೆಂಟ್ಸ್ ಕೊಡಬಾರ್ದು. ಎಷ್ಟು ಬೇಗ ನೀವು ಹಾಸ್ಪಿಟ್ಲಿಗೆ ಹೋಗ್ತೀರೋ ಅಷ್ಟು ಬೇಗ ಅವನಿಗೆ ಒಳ್ಳೇದಾಗುತ್ತೆ. ಎಲ್ಲ ಅವುಗಳಿಗೂ ಇವತ್ತು ಟ್ರೀಟ್ಮೆಂಟ್ ಇದೆ, ಎಲ್ಲ ಕಡೆ ಇದೆ. ಒಂದು ರೂರಲಲ್ಲೂ ಕೂಡ ಆ್ಯಂಟಿವೆನಮಸ್ ಇದೆ ಹಾಸ್ಪಿಟ್ಲಲ್ಲಿ. ನಾವೇ ಎಲ್ಲ ಹಾಸ್ಪಿಟ್ಲ್ಗಳಿಗೂ ಭೇಟಿ ಮಾಡಿ ಅದು ಇಡ್ಲಿ ಕೇಳಿದ್ದೀವಿ, ಎಲ್ಲ ಕಡೆ ಸೂಕ್ತ ಚಿಕಿತ್ಸೆ ಸಿಗುತ್ತೆ.
ಓಕೆ, ಇದ್ರ ಬಗ್ಗೆ ಇನ್ನೇನಾರು ಹೇಳೋದಿದೆಯಾ?
ಇಲ್ಲ, ಇದ್ರ ಬಗ್ಗೆ ಅಷ್ಟೇನೆ.
ಹಾಂ,
ಅಂದರೆ ತುಂಬಾನೇ ಅಪಾಯಕಾರಿಯಾದಂಥ ಹಾವು. ಆದಷ್ಟು ಇದನ್ನ ನೋಡಿದ್ರೆ ನೀವು ರೆಸ್ಕ್ಯೂ ಮಾಡ್ಲಿಕ್ಕೂ ಹೋಗಬೇಡಿ, ಚಿಕ್ಕದು ಅಂತ ಹೊಡಿಲಿಕ್ಕೂ ಹೋಗಬೇಡಿ. ಎಲ್ಲ ಕಡೆ ಉರಗ ಸಂರಕ್ಷಕರಿದ್ದಾರೆ. ಯಾರದೇ ಒಂದು ನಂಬರ್ ಇದ್ರೂ ಆಯಿತು ನಿಮಗೆ, ಥ್ರೂಔಟ್ ಕರ್ನಾಟಕ ನಿಮಗೆ ಒಬ್ಬರ ನಂಬರ್ ಇದ್ದರೆ ಅವರು ನಿಮಗೆ ಅಲ್ಲಿ ಸರೌಂಡಿಂಗ್ಸ್ ನಂಬರ್ನ ಇಮ್ಮಿಡಿಯೇಟಾಗಿ ಕೊಡ್ತೀವಿ ನಾವು. ಅವ್ರು ಬಂದು ರೆಸ್ಕ್ಯೂ ಮಾಡಿ ಹೋಗ್ತಾರೆ.
ಓಕೆ.
ನಂದೇ ನಂಬರ್ ಬೇಕು ಅಂತ ಇಲ್ಲ ನಿಮಗೆ. ನೀವೆಲ್ಲ ಮಂಗಳೂರಲ್ಲಿ ಇರ್ಬೋದು, ಬೇರೆ ಊರಲ್ಲಿ ಇರ್ಬೋದು, ನೀವೆಲ್ಲ ರಿಲೇಷನ್ ಮನೆಗೆ ಹೋಗಿರ್ತೀರ, ಅಲ್ಲೆಲ್ಲೋ ಅವು ನೋಡ್ತೀರ. ಆವಾಗ ನೀವು ನನಗೆ ಕಾಲ್ ಮಾಡಿದ್ರೆ ನಾವು ನಿಮಗೆ ಅಲ್ಲಿ ಅವ್ರ ನಂಬರ್ ಕೊಡ್ತೀವಿ.
ಓಕೆ ಸರ್.
ನಮ್ಮದೊಂದು ಗ್ರೂಪೇ ಇರೋದ್ರಿಂದ ಎಲ್ಲರದು ನಂಬರ್ ನಮ್ಮ ಹತ್ರ ಇರುತ್ತೆ.
ಹಾಂ, Okay sir.
Box
sir ಇವಾಗ
ನೋಡಿ, ಈಗ ಇದನ್ನ ರೆಸ್ಕ್ಯೂ ಮಾಡ್ದೋ ನಾವು ಆದಷ್ಟು ಇದನ್ನ ಕೈಯಲ್ಲಿ ಮುಟ್ಲಿಕ್ಕೆ ಹೋಗಲ್ಲ.
ಹಾಂ, ಹೌದು,
ಯಾಕೆ ತುಂಬ ಶಾರ್ಟ್ ಇರೋದ್ರಿಂದ, ಲೆಂತ್ ಕಡಿಮೆ ಇರೋದ್ರಿಂದ ಅದು ಬಾಲ ಹಿಡ್ಕೊಂಡಾಗ ಬೈಮಿಸ್ ನಮಗೆ ತುಂಬ ಆಕ್ಟಿವ್ ಇರುತ್ತೆ, ಬೈಟ್ ಆಗೋ ಚಾನ್ಸಸ್ ಇರುತ್ತೆ.
ಹಾಂ, ಹ್ಞೂ, ಹಾಂ,
ಅದಕ್ಕೆ ನಾವು ಆದಷ್ಟು ಜಾಗೃತೆ ವಹಿಸಿ ಅದನ್ನು ಸ್ಟಿಕ್ಕಲ್ಲೇ ಹ್ಯಾಂಡಲ್ ಮಾಡಿ ಬಾಟ್ಲಿಗೆ ಹಾಕಿ ಇಮಿಡಿಯೇಟಾಗಿ ಅದಕ್ಕೆ ಮತ್ತೆ ಒಂದು ಒಳ್ಳೆ ಸೂಕ್ತ ಸ್ಥಳಕ್ಕೆ ತಗೊಂಡೋಗಿ ಬಿಡ್ತೀವಿ.
ಓಕೆ
ಅದು
ಸರ್. ಈಗ ಈ ಥರ ಬಾಕ್ಸಲ್ಲೇ ಯಾಕೆ ಹಾಕ್ತೀರಾ? ಬೇರೆ ಯಾವುದೆಲ್ಲಾರು ಯೂಸ್ ಮಾಡ್ಬೋದಾ?
ಹಾಕ್ಬೋದು, ನಿಮಗೆ ಕಾಟನ್ ಬ್ಯಾಗ್ಸ್ ಹಾಕ್ಬೋದು, ಬಿಂದಿಗೆಗಳಿಗೆ ಹಾಕ್ತೀವಿ.
ಹಾಂ, ಹ್ಞೂ
ಈ ಬ್ಯಾಗಲ್ಲಿ ಏನಾಗುತ್ತೆ, ನಾವು ಪಿಲ್ಲೋ ಕವರ್ ಅಂತ ಕೇಳ್ತೀವಿ ಹಳ್ಳಿಗಳಲ್ಲಿ ನಿಮಗೆ.
ಹ್ಞೂ,
ಅಲ್ಲೇನಾಗುತ್ತೆ, ನಿಮಗೆ ಅವರು ಬಳಸಿರೋ ಅಂತ ಪಿಲ್ಲೋ ಕವರ್ ಕೊಡ್ತಿರ್ತಾರೆ. ಆ ಎಡ್ಜಲ್ಲೆಲ್ಲ ಅಷ್ಟು ಸ್ಟಿಚ್ಚು ಇದಿರಲ್ಲ ನಿಮಗೆ.
ಹಾಂ,
ಅವಾಗ ಏನಾಗುತ್ತೆ, ಅವು ಒಳಗಡೆ ತುಂಬಾನೇ ಇದು ಮಾಡಿದಾಗ ಓಪನ್ ಆಗೋ ಚಾನ್ಸಸ್ಸು ತುಂಬಾನೇ ಜಾಸ್ತಿ ಇರುತ್ತೆ. ಬಾಟಲ್ಗಿಂತನೂ ಒಳ್ಳೆ ಬ್ಯಾಗ್ ನಾವೇ ಹೊಲ್ಸ್ಕೊಂಡ್ರೆ, ಇಲ್ಲ ಬಿಂದಿಗೆ ಒಳಗಡೆ ಹಾಕೋದು ತುಂಬ ಸೇಫ್.
ಓಕೆ ಸರ್.
ಇದು ಕಾಮನ್ ಕ್ರೇಟ್ ಅಂತ ವಿಷಕಾರಿಯಾದಂಥ ಹಾವು, ಈಗ ಸಂರಕ್ಷಣೆ ಮಾಡಿದಂಥ ಹಾವು ಇದು.
ನಮ್ಮ ಮಹೇಶ್ ಸರ್ ಅವರು ಇಲ್ಲಿ ಒಂದು ಹಾವು ಸಿಕ್ಕಿದೆ ಅಂತ ಕರ್ಕೊಂಡು ಬಂದಿದ್ದಾರೆ. ಅದ್ರ ಬಗ್ಗೆ ಕೆಲವೊಂದು ಮಾಹಿತಿ ಕೊಡ್ತಾರೆ, ಅದನ್ನು ಕೂಡ ಇಲ್ಲಿ ತಿಳ್ಕೊಳ್ಳೋಣ ಬನ್ನಿ.
ನೋಡಿ, ಈಗ ನಮಗೆ ಫೋನ್ ಬಂತಲ್ಲ, ಅವ್ರು ಏನು ಹೇಳಿದ್ರು, ಒಂದು ನಾಗರಾವಿದೆ ಬನ್ನಿ ಅಂತ ಹೇಳಿದ್ರು.
ಹಾಂ ಸರ್, ಹೌದು,
ಇದು ನೀರಾವು, ಇದು ನೋಡಿ, ಇದು ವಿಷರಹಿತವಾದಂಥ ಹಾವು.
ಹಾಂ ಹಾಂ,
ಇದು ನೋಡಿ, ಇದು ಹೋಲಿಕೆ ನೋಡಿ, ಸಡನ್ ಆಗಿ ನೋಡಿದ್ರೆ ನಾಗರಾವ್ ಥರನೇ ಕಾಣುತ್ತೆ ಇದು.
ಹೌದು,
ಆದ್ರಿಂದ ಏನಾಗುತ್ತೆ, ಅವರು ಗಾಬರಿ ಆಗ್ಬಿಟ್ಟು ನಾಗರಾವು ಅಂತ ಫೋನ್ ಮಾಡಿದ್ರು. ಬಟ್ ಇದು ವಿಷರಹಿತವಾದಂಥ ಹಾವು, ಇದರಿಂದ ಯಾವುದೇ ತೊಂದರೆ ಇರಲ್ಲ.
ಹಾಂ,
ಏನಕ್ಕೆ ಈಗ ಮನೆ ಒಳಗಡೆ ಬರುತ್ತೆ ಅಂತಂದ್ರೆ, ಈಗ ಹಳ್ಳಿಗಳಲ್ಲೂ ಏನಾಗಿದೆ, ಕೆರೆಗಳು ಎಲ್ಲ ಕಡಿಮೆ ಆಗಿದೆ.
ಹೌದು,
ಈ ಹಾವುಗಳಿಗೆ ವಾಸ ಮಾಡ್ಲಿಕ್ಕೆ ಯಾವುದೋ ಆ ಥರ ಇಲ್ಲ. ಆದ್ರಿಂದ ಏನಾಗುತ್ತೆ, ಮನೆ ಮುಂದೆ ಇರ್ತಕ್ಕಂಥ ನೀರೋಗುತ್ತಲ್ಲ, ಅಲ್ಲೇ ವಾಸ ಮಾಡ್ತಾ ಇರ್ತವೆ.
ಹಾಂ
ಅಲ್ಲಿಂದ ಆಹಾರ ಹುಡ್ಕೊಂಡು ನಿಮ್ಮ ಮನೆ ಒಳಗಡೆ ಬರ್ತವೆ. ಬಟ್ ಇದರಿಂದ ಯಾವುದೇ ತೊಂದರೆ ಇಲ್ಲ, ಇದು ವಿಷರಹಿತವಾದಂಥ ಹಾವು.
ಸರ್. ಅಂದರೆ ಇವಕ್ಕೇನು ತಂಪಾಗಿರೋ ಪ್ರದೇಶ ಬೇಕು ಅಂತನಾ?
ನೀರ್ ಬೇಕು, ನೀರೊಳಗಡೆ ಇರ್ತಕ್ಕಂಥ ಹಾವು.
ನೀರು ಬೇಕು. ಹಾಂ
ಇದರಲ್ಲೂ ಇರ್ತವೆ, ನೀರಲ್ಲೂ ಇರ್ತವೆ ಇವು.
ಹಾಂ
ಹಾ,